ಪುಂಡರು ಸರ್ಕಾರಿ ಶಾಲೆಗೆ ನುಗ್ಗಿ ದಾಂಧಲೆ ಮಾಡಿದ್ದಾರೆ. ಕುಡಿದು ಬಂದು ಶಾಲಾ ಮಕ್ಕಳು, ಶಿಕ್ಷಕರ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ಸರ್ಕಾರಿ ಶಾಲೆಗೆ ಪುಂಡರು ನುಗ್ಗಿ ದಾಂಧಲೆ ನಡೆಸಿದ್ದಾರೆ. ಕುಡಿದು ಬಂದು ಶಾಲಾ ಮಕ್ಕಳು, ಶಿಕ್ಷಕರ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ರೇವು ನಾಯಕ್ ತಾಂಡಾದ ಶಾಲೆಯಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ತಾಂಡ ಶಾಲೆ ಇದು. ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಿದ್ದಾಗಲೇ ಕುಡಿದು ಬಂದು ಕಿರಿಕ್ ಮಾಡಿದ್ದಾರೆ. ವಿಡಿಯೋ ಮಾಡ್ತಿದ್ದ ಶಿಕ್ಷಕರ ಮೊಬೈಲನ್ನು ಕಸಿದು ಥಳಿಸಿದ್ದಾರೆ ಶಿಕ್ಷಕರಿಗೆ. ಈ ವೇಳೆ ಕಿರುಚಾಡಿದ ಶಾಲಾ ಮಕ್ಕಳ ಮೇಲೂ ಹಲ್ಲೆಯನ್ನು ನಡೆಸಿದ್ದಾರೆ. ನಾಗೇಶ್ ರಾಠೋಡ್, ಕುಮಾರ್ ರಾಠೋಡ್, ಸಂಜಯ್ ಎಂಬ ಪುಂಡರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ಕೊಡೇಕಲ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರುವಂಥದ್ದು. ಕುಡಿದ ಮತ್ತಿನಲ್ಲಿ ಈ ಒಂದು ದಾಂಧಲೆ ನಡೆಸಿದ್ದಾರೆ ಈ ಪುಂಡ್ರು.
ಅವ್ರು ಏನ್ ಏನ್ ಕಲ್ಸ್ಯಾರ ಅನ್ನೋದು ಹೇಳ್ತಾರೆ.
ಯಾವ ಹುಡುಗರಿಗೂ ಹೊಡೆದಿಲ್ಲ, ಏನೂ ಮಾಡಿಲ್ಲ ನಾವು.
ಇಲ್ಲಿ ಹೇಳ್ತಾರಲ್ಲ ಅವರು. ಅವ್ರದೇ ಕೈ ಹೇಳ್ತಾರೆ ಅಲ್ಲಿ. ಏ, ನಿಮ್ಮ ಮನ್ಯಾಗ ಹೇಳ್ರಪ್ಪ ಎಲ್ಲರಿಗೆ ಏನೇನಾಗ್ಯದ ಸಾಲಿ ಇವತ್ತ. ಅವ್ರು ಏನ್ ಏನ್ ಕಲ್ಸ್ಯಾರ ಅನ್ನೋದು ಹೇಳ್ತಾರೆ.
ಯಾವ ಹುಡುಗರಿಗೂ ಹೊಡೆದಿಲ್ಲ, ಏನೂ ಮಾಡಿಲ್ಲ ನಾವು.
ಇಲ್ಲಿ ಹೇಳ್ತಾರಲ್ಲ ಅವರು. ಅವ್ರದೇ ಕೈ ಹೇಳ್ತಾರೆ ಅಲ್ಲಿ. ಏ, ನಿಮ್ಮ ಮನ್ಯಾಗ ಹೇಳ್ರಪ್ಪ ಎಲ್ಲರಿಗೆ ಏನೇನಾಗ್ಯದ ಸಾಲಿ ಇವತ್ತ. ಅವ್ರು ಏನ್ ಏನ್ ಕಲ್ಸ್ಯಾರ ಅನ್ನೋದು.
ಮನೆಯ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ರಿಪೋರ್ಟರ್ ನಾಗಪ್ಪ. ನಾಗಪ್ಪ, ಏನಿದು ದಾಂಧಲೆ ಅಂತ?
ಕಾರ್ತಿಕ್, ಇದು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ರೇವುನಾಯಕ್ ತಾಂಡದಲ್ಲಿ ಇಂದು ಆ, ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಏನು ಕುಡಿದ ಮತ್ತಿನಲ್ಲಿ ಮೂವರು ಪುಂಡರ ಯುವಕರ ತಂಡವು ಸರ್ಕಾರಿ ಶಾಲೆಗೆ ನುಗ್ಗಿ ಅಲ್ಲಿ ಶಿಕ್ಷಕನಿಗೆ ಕೂಡ ಬೆದರಿಕೆ ಮಾಡಿದ ಬೆದರಿಸಿದ್ದಾರೆ. ನೀವು ಏನ್ ಶಾಲೆಯಲ್ಲಿ ಪಾಠ ಮಾಡ್ತೀರಿ, ಅದೇ ರೀತಿ ಅದನ್ನ ಪ್ರಶ್ನೆ ಮಾಡಿದಂತ ಕೆಲ ಮಕ್ಕಳಿಗೆ ಯಾಕೆ ನಮ್ಮ ಶಿಕ್ಷಕರಿಗೆ ಹೊಡಿತೀರಿ ಅಂತಂದು ಪ್ರಶ್ನೆ ಮಾಡಿದಂತ ಚಿಕ್ಕ ಮಕ್ಕಳಿಗೆ ಕೂಡ ಅಲ್ಲಿ ಮೂರು ಯುವಕರು ಕೂಡ ಹಲ್ಲೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆ ಚಿಕ್ಕ ಮಕ್ಕಳು ಕೂಡ ಕಣ್ಣೀರ್ ಹಾಕಿದ್ದಾರೆ, ಆತಂಕದಲ್ಲಿ ಕೂಡ ಇದ್ದರು. ಈ ಏನಂತಂದ್ರೆ ಅದೇ ಗ್ರಾಮದ ನಾಗೇಶ್ ರಾಠೋಡ್, ಕುಮಾರ್ ರಾಠೋಡ್ ಹಾಗೂ ಸಂಜಯ್ ಜಾಧವ್ ಎಂಬ ಮೂರು ಏನಂತಂದ್ರೆ ಶಿಕ್ಷಕನಿಗೆ ಅದೇ ರೀತಿಯಾಗಿ ಮಕ್ಕಳ ಮೇಲೆ ಹಲ್ಲೆ ಮಾಡಿದ ಆರೋಪ ಕೂಡ ಇದೆ. ಈ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮಸ್ಥರು ಕೂಡ ಆ ಪ್ರಶ್ನೆ ಮಾಡಿದಾಗ ಅಲ್ಲಿ ಏನಂತಂದ್ರೆ ನಾವು ಯಾವುದೇ ರೀತಿ ಹಲ್ಲೆ ಮಾಡಿಲ್ಲ, ಹೊಡೆದಿಲ್ಲ ಎಂದು ಅಲ್ಲಿ ಆ ಯುವಕರು ಕೂಡ ಹೇಳಿದ್ದೆ ಹೇಳಿ ನಂತರ ಸ್ಥಳಕ್ಕೆ ಪೊಲೀಸರು ಆಗಮಿಸುವ ಮಾಹಿತಿಯನ್ನು ಅರಿತಂತ ಆ ಪುಂಡರು ಗ್ಯಾಂಗ್ ಇದ್ದಕ್ಕಿದ್ದಂತೆ ಎಸ್ಕೇಪ್ ಕೂಡ ಆಗಿದ್ದಾರೆ. ಆ ಈ ಬಗ್ಗೆ ಕೊಡಕಲ್ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ಕೂಡ ದಾಖಲಾಗಿದೆ.
Yes, thank you ತಮ್ಮೆಲ್ಲ ಮಾಹಿತಿಗಾಗಿ ನಾಗಪ್ಪ. ಮನೆ ಬಗ್ಗೆ ಅಲ್ಲಿಯ ಸ್ಥಳೀಯರಾದಂಥ ಅಮರೇಶ್ ಅವರು ಕೂಡ ಮಾತನಾಡಿದ್ದಾರೆ. ಕುಡಿದು ವಿದ್ಯಾರ್ಥಿಗಳು ಹಲ್ಲೆ ಮಾಡಿದ್ದಾರೆ ಪುಂಡಾಟ್ರು. ಅಮರೇಶ್, ಏನಿದು ಘಟನೆ? ಯಾರಿವರೆಲ್ಲ? ಕಲಿಯುವ ವೇಳೆ ಮಕ್ಕಳು ಹೆದರ್ತಾ ಇದ್ದಾರೆ, ಆದರೂ ಕೂಡ ಕುಡಿದು ಬಂದ ಮತ್ತಿನಲ್ಲಿ ಈ ರೀತಿ ದಾಂಧಲೆ ನಡೆಸಿದ್ದಾರೆ, ಏನು ಅಂತ?
ಸರ್, ಅವೆಲ್ಲ ಗಾಂಜಾ ಸರಿ ಸೇದ್ಕೊಂಡು ಬಂದುಬಿಟ್ಟು ಸರ್, ಬಂದು ಕೆರೆ ಶಾಲೆಯಲ್ಲಿ ಅವತ್ತು ಯಾರು ಬಂದು ಕೆರೆ ಶಾಲಾ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಬಂದು ಮಕ್ಕಳಿಗೆ ಹೊಡೆದು ಕೇರಿ ಮತ್ತು ಶಾಲಾ ಶಿಕ್ಷಕರು ಕೂಡ ಬೆದರಿಕೆ ಹಾಕಿ ಅವ್ರು ಏನೋ ವಿಡಿಯೋ ಮಾಡ್ತಾ ಇದ್ದರು, ಅವರು ಫೋನ್ ಕಸ್ಕೊಂಡು ಮತ್ತು ಶಿಕ್ಷಕರ ಮೇಲೇನು ಕೂಡ ಹಲ್ಲೆ ಮಾಡಿದ್ದಾರೆ ಸರ್. ಇದ್ರ ಬಗ್ಗೆ ಇದು ಅವ್ರು ಬಂದು ಕೇರಿ ನಿಮ್ಗೇನು ಮಗ್ಗಿ ಬರ್ತಾ ಇಲ್ಲ ಅಂತೇಳಿ ಬಂದ್ಗೆ ಮಕ್ಕಳಿಗೆ ಹೊಡೆದು ಅವ್ರು ಬೆದರಿಕೆ ಹಾಕಿದ್ದಾರೆ ಸರ್.
ಪೊಲೀಸರೇನಾದರೂ ಬಂದಿದ್ರ ಆ ಸ್ಥಳಕ್ಕೆ ಅಂತ ಪರಿಶೀಲನೆಗೆ? ಏನಾಗಿತ್ತು ಆ ಘಟನೆ ಸಂಬಂಧ ಅಂತ?
ಸರ್, ಆ ಗ ಪೊಲೀಸರು ಬಂದಿದ್ದರು ಸರ್, ಅವರೆಲ್ಲ ಬಂದು ಎಲ್ಲ ಹೋಗ್ಬಿಟ್ಟಿದ್ರು. ಬಂದು ಅವ್ರು ಹೋಗಿದ ಮೇಲೆ ಪೊಲೀಸರಿಗೆ ನಾವೇ ಕರೆ ಮಾಡಿ ಕರೆಸಿದ್ದೀವಿ. ಅವ್ರ ಜೊತೆ ಪೊಲೀಸ್ ಜೊತೆ ನಾವು ಬಂದಿದ್ದೀವಿ. ಅವ್ರು ನಾವು ಬರೋಟ್ಟಿಗೆ ಪೊಲೀಸರು ಬರೋಟ್ಟಿಗೆ ಅವ್ರು ಹೋಗ್ಬಿಟ್ಟಿದ್ರು ಸರ್. ಆ ಸ್ಥಳದಿಂದ ಕೇಸ್ ದಾಖಲೆ ಆಗಿದೆ ಸರ್.
ಈಗಾಗಲೇ ಕೇಸ್ ದಾಖಲಾಗಿದೆಯಾ? ಏನು ಭರವಸೆ ಕೊಟ್ಟಿದ್ದಾರೆ ಅಂತ ಪೊಲೀಸರು?
ಪೊಲೀಸರು ಸರ್ ಮುಂದಿನ ಕ್ರಮ ಕೈಗೊಳ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ.
Okay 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 thank you.
ಜೋರೇ ಜೋ.
ಒಂದೊಂದೆಲ್ಲ.